ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉಳ್ಳಾಗಡ್ಡಿ ಹಾಕದೆ ಅವಲಕ್ಕಿ ಮಾಡುವುದನ್ನು ತೋರಿಸುತ್ತೇನೆ, ಬನ್ನಿ ನೋಡೋಣ. ಗ್ಯಾಸ್ ಚಾಲು ಮಾಡಿ ಕರುಬಳಿಗೆ ಇಟ್ಟಿದ್ದೇನೆ. ಅದರಲ್ಲಿ 3ರಿಂದ 4 ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಶೇಂಗಾದ ಕಾಳು ಹಾಕಿ ಫ್ರೈ ಮಾಡಿಕೊಳ್ಳುತ್ತೇನೆ. ಈಗ ಶೇಂಗಾದ ಕಾಳು ಫ್ರೈ ಆಗಿದೆ. ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕುತ್ತೇನೆ. ಜೀರಿಗೆ ಮತ್ತು ಸಾಸಿವೆ ಮೊದಲೇ ಹಾಕಿದರೆ ಹೊತ್ತುತ್ತೆ, ಅದಕ್ಕಾಗಿ. 3ರಿಂದ 4 ಸಣ್ಣಾಗಿ ಕಟ್ ಮಾಡಿರುವ ಹಸಿಮೆಣಸಿನಕಾಯಿ ಮತ್ತು ಕರಿಬೇವು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈಗ 2 ಆಲೂಗಡ್ಡೆ ಸಿಪ್ಪೆ ತೆಗೆದು ತೊಳೆದು ಸಣ್ಣಾಗಿ ಕಟ್ ಮಾಡಿ ಹಾಕುತ್ತೇನೆ. ಈಗ ಇದನ್ನು ಮೀಡಿಯಂ ಗ್ಯಾಸಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತೇನೆ. ಈಗ ನೋಡಿ, ಚಮಚೆಯಿಂದ ಒತ್ತಿ ತೋರಿಸ್ತಾ ಇದ್ದೇನೆ, ಆಲೂಗಡ್ಡೆ ಫ್ರೈ ಆಗಿದೆ. ಫ್ರೈ ಆದ ನಂತರ ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡುತ್ತೇನೆ. ಮಿಕ್ಸ್ ಮಾಡಿದ ನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಇಲ್ಲಿ ನೋಡಿ, ನಾನು ಈ ರೀತಿದು ಮೀಡಿಯಂ ಅವಲಕ್ಕಿ ತೊಗೊಂಡಿದ್ದೇನೆ. ಅದನ್ನು ತೊಳೆದು ಸಾಣಿಗೆಯಲ್ಲಿ ಹಾಕಿಟ್ಟಿದ್ದೆ. ಈಗ ನೋಡಿ ಎಷ್ಟು ಉದುರು ಉದುರಾಗಿದೆ. ಈಗ ಅದನ್ನು ಕರುಬಳಿಗೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಸಾರಿ ಫ್ರೆಂಡ್, ಇಷ್ಟು ದಿನ ಯಾವುದು ರೆಸಿಪಿ ವಿಡಿಯೋ ಹಾಕಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಗಣಪತಿ ಇತ್ತು, ಅದಕ್ಕಾಗಿ. ಇನ್ನು ಮುಂದೆ ಡೈಲಿ ರೆಸಿಪಿ ವಿಡಿಯೋ ಹಾಕಲಿಕ್ಕೆ ಪ್ರಯತ್ನ ಮಾಡುತ್ತೇನೆ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಅವಲಕ್ಕಿ ಮತ್ತು ಮಸಾಲ ಮಿಕ್ಸ್ ಆದ ನಂತರ ಅರ್ಧ ಚಮಚ ಸಕ್ಕರೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಎಲ್ಲ ಮಿಕ್ಸ್ ಆಗುವ ತನಕ ಅಂದರೆ ಅವಲಕ್ಕಿ ಚೆನ್ನಾಗಿ ಬಿಸಿ ಆಗುತ್ತೆ. ಆದ ನಂತರ ಅರ್ಧ ಹೋಳು ಲಿಂಬೆಹಣ್ಣು ಹಿಂಡ್ತಾ ಇದ್ದೇನೆ, ಯಾಕಂದರೆ ಲಿಂಬೆ ರಸ ಮೊದಲೇ ಹಾಕುವುದರಿಂದ ಕಹಿ ಬರುತ್ತೆ, ಅದಕ್ಕಾಗಿ ಅವಲಕ್ಕಿ ಬಿಸಿ ಆದ ನಂತರ ಹಾಕಿಕೊಳ್ಳಬೇಕು. ಈಗ ಸಣ್ಣಾಗಿ ಕಟ್ ಮಾಡಿರುವ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ಇನ್ನೊಂದು 10-12 ದಿನದಲ್ಲಿ ನವರಾತ್ರಿ ಚಾಲೂ ಆಗುತ್ತೆ. ಯಾರು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ತಿನ್ನುವುದಿಲ್ಲಲ್ಲ, ಈ ರೀತಿ ಆಲೂಗಡ್ಡೆ ಹಾಕಿ ಅವಲಕ್ಕಿ ಮಾಡಿಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ನಿಮಗೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಮುಂದೆ ಬರುವ ದಿನಗಳಲ್ಲಿ ಮಾಡಿ ತೋರಿಸುತ್ತೇನೆ. ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.